ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನವೆಂಬರ್ 26ನೇ ತಾರೀಕು ಮಂಗಳವಾರ ಉತ್ಪನ್ನ ಏಕಾದಶಿ ಇದೆ. ಪ್ರತಿಯೊಬ್ಬರು ಏಕಾದಶಿ ವ್ರತಾಚರಣೆನ ಮಾಡಲೇಬೇಕು. ಏಕಾದಶಿ ವ್ರತಾಚರಣೆನ ಮಾಡೋದ್ರಿಂದ ನಮ್ಮ ಏಳೇಳು ಜನ್ಮಗಳ ಪಾಪ ಕರ್ಮಗಳನ್ನ ನಾವು ಕಳ್ಕೊಳ್ತೀವಿ. ಹಾಗೆ ಗುರುರಾಯರಿಗೆ ತುಂಬ ಹತ್ತಿರ ಕೂಡ ಆಗ್ತೀವಿ. 15 ದಿನಕ್ಕೊಮ್ಮೆ ಬರುವಂತಹ ಈ ಏಕಾದಶಿ ವ್ರತನ ಯಾರು ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡ್ತಾರೋ ಖಂಡಿತ ಅವ್ರ ಮೇಲೆ ರಾಯರ ಅನುಗ್ರಹ ಅನ್ನೋದು ತುಂಬಾನೇ ಇರುತ್ತೆ. ಪ್ರತಿ ತಿಂಗಳು ನಾವು ಏಕಾದಶಿ ವ್ರತಾಚರಣೆನ ಬಹಳ ನಿಷ್ಠೆಯಿಂದ ಶ್ರದ್ಧಾ ಭಕ್ತಿಯಿಂದ ಮಾಡಿದಾಗ ಮಾತ್ರ ನಮಗೆ ಅವರ ಅನುಗ್ರಹನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಮ ಕೈಲಿ ಏನು ಶಕ್ತಿ ಇದೆಯೋ ಅದರ ಅನುಸಾರ ಉಪವಾಸ ಇರೋದಕ್ಕೆ ಆದರೆ ಉಪವಾಸ ಇದ್ದು ನಾವು ವ್ರತಾಚರಣೆನ ಮಾಡಬೇಕು. ನಮಗೆ ಆರೋಗ್ಯ ಸಮಸ್ಯೆ ಇದೆ, ಉಪವಾಸ ಇದ್ದು ವ್ರತಾಚರಣೆನ ಮಾಡೋದಕ್ಕೆ ಆಗಲ್ಲ ಅಂತ ಹೇಳೋರು ಹಣ್ಣು, ಎಳ್ನೀರು, ನೀರು, ಹಾಲು ಇದೆಲ್ಲ ಕುಡಿದು ನೀವು ಉಪವಾಸ ಕೂಡ ಇರ್ಬೋದು. ಆದರೆ ಅನ್ನದಿಂದ ಮಾಡಿರುವಂತಹ ಯಾವುದೇ ಅಡುಗೆಗಳನ್ನು ನೀವು ಸೇವನೆ ಮಾಡಬಾರ್ದು. ಅವಲಕ್ಕಿ ಕೂಡ ನೀವು ಸೇವಿಸ್ಬೋದು. ಆ ದಿನ ನಾವು ರಾಯರ ನಾಮಸ್ಮರಣೆನ ಹೆಚ್ಚು ಮಾಡಬೇಕು. ಹಾಗೆ ವಿಷ್ಣು ಸಹಸ್ರನಾಮನ ಹೇಳಬೇಕು. ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋರು ಫೋನಲ್ಲಾದರೂ ಹಾಕಿ ಕೇಳಿಸ್ಕೊಬೇಕು. ಪ್ರತಿಯೊಬ್ಬರು ಏಕಾದಶಿ ವ್ರತಾಚರಣೆನ ಮಾಡಿ ರಾಯರ ಅನುಗ್ರಹ ಅನ್ನೋದನ್ನು ಪಡ್ಕೊಳ್ಳಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.